Hi everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ. ಇದು ಅಮ್ಮನ ಮನೇಲಿ next day, second day vlog. ನಾನು ಹೋದ ವ್ಲಾಗಲ್ಲಿ ಹೇಳಿದೆ ಅದು ಫುಲ್ಲು ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿ ಅದನ್ನು ಅದಕ್ಕೆ ಅಷ್ಟಕ್ಕೆ ಎಂಡ್ ಮಾಡಿದೆ. ನೀಟಾಗಿ ಬರ್ತಾ ಇಲ್ಲ ಕಣ. ಎಲ್ಲರಿಗೂ ದೋಸೆ ಹಾಕ್ಕೊಡ್ತಾ ಇದ್ದೆ. ನೀನು ಪೂಜೆ ಬರ್ತಾಳೆ, ಅವಳಿಗೊಬ್ಳಿಗೆ ದೋಸೆ ಕೊಟ್ಬಿಟ್ಟು ದೋಸೆ ತಿಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಒಂದು 3 ವರ್ಷ ಆಗಿತ್ತು ಅಂತ ಅನಿಸುತ್ತೆ ನಾನು ಈ ಹಬ್ಬನ ಮಿಸ್ ಮಾಡಿಕೊಂಡು. ಈ ಸರಿ ಬರಲೇಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ನಂದೀಶ್ವರ ಹೋಗು ಅಂತ ಕರೆಸಿದ್ರು. ಈಗ ನೋಡಿದ್ರೆ ಚಿಕ್ಕಮ್ಮರೂರಲ್ಲೂ ಹಬ್ಬ ಇತ್ತು, ಆದರೆ ಅವರು ಅಲ್ಲಿಗೆ ಹೋಗ್ತಾರೆ, ನಾನು ಇಲ್ಲಿಗೆ ಬರ್ತೀನಿ ಅಂತ ಪ್ಲ್ಯಾನ್ ಮಾಡ್ಕೊಂಡು ಇಬ್ಬರು ಹೋಗಿ ಬಂದಿದ್ವಿ. ಈಗೇನೋ ಅತ್ತೆಗೆ ಹುಷಾರಿಲ್ವಂತೆ, ಹಾಗಾಗಿ ನಂದೀಶ್ವರು ಇಲ್ಲ ಬಾ ನೀನು ಇವಾಗಲೇ ಆಗಲ್ಲ ಅಂತ ಅಂದರು. ಅದಕ್ಕೆ ಹೆಂಗೂ ಬಂದಿದ್ದೀನಿ. ಊರಲ್ಲಿರೋ ದೇವಸ್ಥಾನಕ್ಕೆ ಹೋಗಿದ್ವಿ ನಾವು, ಕಾಡೊಳಗಡೆ ಇರೋ ದೇವಸ್ಥಾನಕ್ಕೆ. ಅದೇ ಕೊಂಡಕ್ಕೆ ಬೆಂಕಿಗೆ ತಗೋದ್ವಿ, ಒಳಗಡೆ ಹೋಗಿ ದರ್ಶನ ಮಾಡೋದಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ಹಾಗಾಗಿ ಅದಕ್ಕೆ ಪೂಜನ್ಗೆ ಇವಾಗ ಅಂದೆ ನಾನು ಬೇಗ ರೆಡಿ ಆಗ್ತೀನಿ, ತಿಂಡು ತಿಂದ್ಬಿಟ್ಟು ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನನ್ನ ಹಂಗೆ ಬಸ್ ಹತ್ತಿಸ್ಬಿಡು ನೀನು ಅಂತ ಅಂದೆ. ಹ್ಞೂ ಆಯಿತು ಅಂತ ಹೇಳಿದ್ಲು. ಪಾಪ ಅವಳು ಅದಕ್ಕೆ ಬೇಜಾರು ಮಾಡ್ಕೋತಾ ಇದ್ಲು, ನೀನು ಯಾವಾಗ ಇರ್ತೀನಿ ಅಂತ ಬರ್ತೀಯ ಅವಾಗೆಲ್ಲ ಹಿಂಗೆ ಮಾಡ್ಕೋತೀಯ ಕಣೆ ಅಂತ. ಏನು ಮಾಡೋಕ್ಕಾಗಲ್ಲ, ನಾನು ಅಪರೂಪಕ್ಕೆ ಬಂದಾಗೆಲ್ಲ ಈ ಥರ ಆಗ್ತಾ ಇರುತ್ತೆ. ಇರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ ನಾನು. ಪೂಜೆ ಬಂದಿದ್ದಿದ್ದು ಭಾನುವಾರದವರೆಗೂ ಇರೋಣ ಅಂತ, ಈಗ ಆಗಲಿಲ್ಲ. ಓಕೆ, ಏನೂ ಮಾಡೋದಕ್ಕಾಗಲ್ಲ, ಈಗ ಹೊರಡಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ನೋಡೋಣ, ಚಿಕ್ಕಮ್ಮರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಂದೀಶ್ವರು ಆದರೆ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಫಸ್ಟ್ ಎಲ್ಲರಿಗೂ ತಿಂಡಿ ಹಾಕ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು. ಸಂಜೆ ಮೇಲೆ ಚೆನ್ನಾಗಿರುತ್ತೆ, 3 ಗಂಟೆ ಮೇಲೆ ಸಿಡಿರಣ್ಣನೆಲ್ಲ ಮಾಡಿ, ಸಿಡಿರಣ್ಣನೆಲ್ಲ ಆರಿಸಿ, ಮತ್ತು ಜಾತ್ರೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಎಲ್ಲ ಮಿಸ್ ಆಯಿತು, ಓಕೆ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಬರೋಣ ಅಂತ ಹೇಳ್ಬಿಟ್ಟು ಇವಾಗ ತಿಂಡಿ ತಿಂದು ಕ್ವಿಕ್ಕಾಗಿ ರೆಡಿಯಾಗಿ ಹೊರಡಬೇಕು. ಅಜ್ಜಿ ಮೊಮ್ಮಗ ತಾತ ಎಲ್ಲರೂ ಆಟಾಡ್ತಾ ಇದ್ದಾರೆ. ಬನ್ನಿ, ಅದನ್ನೊಂದು ಕ್ಲಿಪ್ ತಗೊಂಡಿದ್ದೀನಿ, ತೋರಿಸ್ತೀನಿ. ಏಯ್
ಮಲ್ಕತ್ತದ ಮಲ್ಕತ್ತದ.
ಆಟ ಆಟ ಅವನಿಗೆ ಆಟ ಕಣಪ್ಪಾಜಿ, ಬುಡಪ್ಪಾಜಿ ಎರಡು ಹೇಳ್ತೀನಿ ಅವನಿಗೆ. ಥೂ
ಇದು ಯಾವ ಇದು? ಇದು ಯಾವ ಬೊಂಬರ ಇದು? ಯಾವ ನೀನು? ಯಾವ ನೀನು?
ಬುಡಪ್ಪಾಜಿ ಎಲ್ಗೋಯ್ತಾನ ಹೋಗ್ಲಿ ಬುಡಪ್ಪಾಜಿ.
ಹೋಗು, ಎಲ್ಗೋದಿ ಹೋಗು, ಹೋಗು, ನಾ ಹೋಯ್ತೀನಿ ಹೋಗು.
ಅವ್ನು ಇಳ್ದು ಓಡ್ತಾ ಇರ್ಬೇಕು ಅವನು.
ಅವ್ವಾ
ಬಾಯ್ ಅಪ್ಪು ಬಾಯ್ ಅಷ್ಟೇ.
ಇಲ್ಲಿ ಚಿನ್ನ ಬಾಯ್.
ಎರಡು ಬೆಕ್ಕು ಬಂತು ಇಲ್ಲಿ ಅಪ್ಪು, ಬೆಕ್ಕು ಓಡ್ಬಿಡ್ತಾನೆ. ಬಂತು ಬಂತು ತಾತ ಬಂತು.
ಕಳ್ಳ ಅಪ್ಪು, ಮಾಮಿ ಕೈ ಮುಗಿತಾ ಇದ್ದೀರಾ? ಇವು ತಿಕ್ಸ್ಕೊಳ್ಳಿ, ತಿಕ್ಸ್ಕೊಂಡು
ಇಲ್ವಾ? ಕೈ ಮುಗಿಪ್ಪ. ಕೈ ಮುಗಿಪ್ಪ, ಕೈ ಮುಗಿ.
ಕೈ ಮುಗಿದ್ಬಿಡಿ ದೇವ್ರಿಗೆ.
ಸ್ವಾಮಿ ಒಳ್ಳೇದು ಮಾಡಪ್ಪ ಸ್ವಾಮಿ.
ಓಂ ನಮ ಶಿವಾಯ ಹೇಳಿ.
ಇಲ್ಲಿ ಕೈ ಮುಗಿ ಅಂತ ಹೇಳೋದು ಸ್ವಾಮಿ. ಹ್ಞೂ, ಕೈ ಮುಗಿ.
ಗಂಟೆ ಕೊಡ್ಬೇಕಂತೆ, ಗಂಟೆ ಕೊಡಮ್ಮ ಅವನ್ಗೆ.
ಹ್ಞೂ ಹ್ಞೂ ಸ್ವಾಮಿ. ಹ್ಞೂ ಹ್ಞೂ.
ಬರ ದೋಸೆ ತಿನ್ನೋಣ ಬರ. ಆಮೇಲೆ
ಅಷ್ಟೇ ಸಾಕು. ನಿನ್ ಹಿಂದೆ ನೀನ್ ಮಾತಾಡ್ಕೊಂಡು ಹೋಗು.
ರಾತ್ರಿ ಎಲ್ಲ ನಿದ್ದೆ ಕೊಟ್ಟಿಲ್ಲ, ಈಗ ನೀನು ನೋಡಿ ಫ್ರೆಂಡ್ಸ್ ಅಂತೆ.
ಯಾರು? ರಾತ್ರಿ 12:30 1 ಗಂಟೆ ಗಂಟೆ ಏನ್ ಮಾತಾಡ್ದ ಅಂತಾನೆ ಗೊತ್ತಿಲ್ಲ ನಂಗೆ.
ಹಂಗೇನೆ ಏನ್ ನಮ್ಮ ಅಮ್ಮ ಜಡೆ ಎಣ್ದಿರೋದು ನಮ್ಗ ಫ್ರೆಂಡ್ಸ್.
ಇವಳು ಐಸ್ ಕ್ಯಾಂಡಿ ಫ್ರೆಂಡ್ಸ್ ಅಂತ.
Thank you friends. ನೋಡಿ, ನಮ್ಮ ಹುಡುಗಿ ಒಂದು ಐಸ್ ಕ್ರೀಮ್ ತಂದ್ಕೊಟ್ಲು ಫ್ರೆಂಡ್ಸ್. ಇಲ್ಲ, ಐಸ್ ಕ್ರೀಮ್ ತೋರ್ಸೆ.
ಏಯ್ ಇದು ಬಿಚ್ಚ ಸಮೆಂಟಿ.
ಕವರ್ ತೆಗಿ, ಪ್ಯಾಕೆಟ್ ತೆಗೀರಿ.
ಬಿಚ್ಬಿಟ್ಟು ಚೀಪ್ ಕೊಡ್ತೀನಿ ಇರು, ಬಾಯಿಗೆ ಹಾಕ್ಬಿಡ್ತೀನಿ.
ಚೀಪ್ ಏನ್ ಕೊಡ್ಬೇಡ, ಚೀಪ್ ನಾ ಚೀಪ್ ಅಂದ್ರೆ ಕರಗ್ತದೆ.
ಇಲ್ಲ, ಹಂಗೆ ನೀನ್ ಹಂಗೆ ಚೀಪ್ ಬಿಡೋಣ ಅನ್ಕೊಂಡಿದ್ದೆ.
ಅಯ್ಯೋ, ಕೊಡ್ತೀವಿ ರೀ.
ಜಡೆ ಎಣ್ದು ಎಷ್ಟು ದಿವಸ ಆಗಿತ್ತು. ಶಿಸ್ತಾಗಿ
ಎಷ್ಟು ಮಗ ಇದು? ಎಷ್ಟೇ?
ಆಯ್ತಮ್ಮ ಪೂಜಕ್ಕ,
ಎಷ್ಟು ಕೇಳಿ ಏನು?
ಎಷ್ಟಂತ ಹೇಳಿ.
ಟೈಮ್ ಆಯ್ತು ನಡಿಯೇ.
ಎಷ್ಟಣ್ಣ?
ಅಕ್ಕ ಹೋಯ್ತಾವಳೆ ಅಂತ ಭಯ ಇರ್ಲಿ.
ಇದು ಮಗ ಸೋಮವಾರ ಬರಲ್ವಾ? ಹಾ, ಏ ಬನ್ರಿ ಇಬ್ರು, ಮೆರವಣಿಗೆ ಮುಗಿಸ್ಕೊಂಡು ಹೋಗ್ರಿ.
ನೋಡೋಣ, ಮಂಜುಳಾರನ್ ಕೇಳ್ತೀನಿ ಏನಂತ.
ಹಾ,
ಬರೋಣ.
ಮಂಜುಳ ಬರ್ತಾಳ ಕಣ ಹೋಗು ಮಗ.
ಓ ಬರ್ತೀನಿ ಕಣಮ್ಮ.
ಮಂಜುಳ ಬರ್ತಾಳ ಕಣ ಹೋಗು.
ಎಲ್ಗೆ ನೋಡ್ತೀನಿ. ವಾವ್
ಬರುವಾಗ ಅತ್ತೆ ಎಲ್ಲ ಬಂದಾರಂತೆ.
ಫಿರ ಮತ್ತೆ ಆಯ್ತು ಬಿಡು, ನೋಡ್ತೀನಿ.
ಬಾರೆ. ಗಾಡಿ ತಕ ಬಾ.
ಹಾಂ ಹ್ಞೂ ಹಾಂ ಹಾಂ ಆಯ್ತು. ನಮ್ಮ ಅಮ್ಮಂಗೆ ಭಯ.
ಪೂಜಾ ಮದ್ದೂರಿಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ಲು. ಅಕಸ್ಮಾತಾಗಿ ನಮ್ಮ ಮ್ಯಾಮ್ ಸಿಕ್ಕಿದ್ರು. ಅವರು ಬೈ ಮಿಸ್ಸಾಗಿ ನಮಗೆ ಗುರುಪ್ರವೇಶದಲ್ಲಿ ಹೇಳೋದನ್ನು ಮರ್ತ್ಬಿಟ್ಟಿದ್ರಂತೆ. ಪಾಪ ಗಡ್ಬಿಡಿ ಅಲ್ವಾ, ಎಲ್ಲರೂ ಗುರುಪ್ರವೇಶ ಮಾಡಬೇಕಾದ್ರೆ ಅದೇ ರೀತಿ ನಮ್ಮ ಮ್ಯಾಮ್ಗೂ ಆಗಿತ್ತು. ನಾವು 1ನೇ ಕ್ಲಾಸ್ ಓದಬೇಕಾಗಿದ್ದಾಗಿಂದಲೂ ಇದೇ ಮ್ಯಾಮ್ ಜೊತೆಲೇ ಓದಿದ್ದು. ಹಾಗಾಗಿ ನಮ್ಮ ಫೇವ್ರೇಟ್ ಟೀಚರ್ಸ್ ಅಂದರೆ ಇವರು ಮತ್ತು ಡಿಸೋಜ ಮ್ಯಾಮು. ತುಂಬ ತುಂಬ ಫೇವ್ರೇಟು ಇವರಂದರೆ ನಮಗಂತೂ. ಯಾಕಂದರೆ ಚಿಕ್ಕದಾಗಿಂದನೂ ನಾವು ದೊಡ್ಡವರಾಗೋವರೆಗೂ ನಮ್ಮ ಮ್ಯಾಮು ನಮ್ಮನ್ನು ನೋಡಿ ಬೆಳೆಸಿದ್ದಾರೆ. ತುಂಬ ಖುಷಿ ಅಲ್ವಾ. ಇವಾಗ ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಊಟ ಮಾಡಿ ಅಂತ ತುಂಬ ಫೋರ್ಸ್ ಮಾಡಿದರು, ಮಾಡಲ್ಲ ಅಂತ ಹೇಳಿದ್ದಕ್ಕೆ ಜ್ಯೂಸ್ ಮಾಡಿ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು.
ನಾನೇನು ವಿಡಿಯೋ ಮಾಡ್ಬೇಡ, ಇದು ಮಾಡ್ಕೊ. ಏನು ಕೈ ತುಂಬ ಬಳೆ ತೋರ್ಸ್ಕೊಂಡು ಜಗ ಜಗ ಅಂತ ಹಾಕು ತಾಯಿ. ಹ್ಞೂ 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 ಸ್ಪೂನಿಗೆ ನೋವಾಯ್ತದ, ಪಾನಿಗೆ ನೋವಾಯ್ತದ?
ಅಲ್ಲೋಡ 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 ಆಗಳೇ. ಏಯ್ ಕೊಡ ಇಲ್ಲಿ. ಮಧ್ಯಾಹ್ನದ ಹೊತ್ತು ನಾವೇ ಇರ್ಬೇಕು. ಪೂಜೆ ಪಾನಿಪುರಿ ತಿಂತಾ ಇರೋರು. ಪೂಜೆ ಪಾನಿಪುರಿ ಮಿಸ್ ಮಾಡ್ಕೊಬಿಡ್ತೀನಿ ಅಂತ ಪಾನಿಪುರಿ ಕೊಡ್ಸೋಳು ನಂಗೆ. ಪೂಜಂಗೆ ಹೇಳಿದೆ ನಾನು ಪಾನಿಪುರಿ ತಿನ್ನಬೇಕು ಅಂತ, ಪಾನಿಪುರಿ ಮಿಸ್ ಮಾಡ್ಕೋತೀನಿ ಅಂತ ಹೇಳಿ ನಮ್ಮ ಫೇವ್ರೆಟ್ ಅಡ್ಡಾಗೆ ಕರ್ಕೊಂಡೋಗಿ ನನಗೆ ಪಾನಿಪುರಿ ತಿನ್ನಿಸ್ತಾ ಇದ್ದಾಳೆ. ಆಮೇಲೆ ನಾನೇ ಬಸ್ ಹತ್ತಿಸ್ತೀನಿ, ಮಧ್ಯಾಹ್ನ ಆದರೂ ಪರವಾಗಿಲ್ಲ ಬಾ, ಒಂದೇ ಒಂದು ಪ್ಲೇಟ್ ಪಾನಿಪುರಿ ತಿನ್ನು ಅಂತ ಹೇಳಿ ಬಲವಂತವಾಗಿ ಕರ್ಕೊಂಡೋಗಿ ಪಾನಿಪುರಿನ ಕೊಡಿಸಿ ಅಲ್ಲಿಂದ ನನ್ನನ್ನು ಬಸ್ ಹತ್ತಿಸಿದ್ಲು. ಅಷ್ಟರಲ್ಲಿ ಚಿಕ್ಕಮ್ಮರ ಮನೆಗೆ ಫೈನಲ್ ಆಗಿ ಬಂದೆ. ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮುಖ ತೊಳೆದು ಎಲ್ಲ ಆಯಿತು. ಇವಾಗ ದೇವಸ್ಥಾನ ಹತ್ರ ಹೋಗ್ಬೇಕು. ಇವಾಗ ಮೆರವಣಿಗೆ ಇದೆ, ಇವಾಗ ದೇವಸ್ಥಾನ ಹತ್ರ ಹೋಗ್ಬೇಕು. ಎಲ್ಲರೂ ರೆಡಿಯಾಗಿದ್ದೀವಿ. ಎಲ್ಲರೂ ರೆಡಿಯಾಗಿ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡ್ತಾರಂತೆ, ಹಾಗಾಗಿ ದೇವರು ಮೆರವಣಿಗೆ ಮಾಡಿಸೋ ಟೈಮ್ ಆಗಿಬಿಡುತ್ತಲ್ಲ, ಹಾಗಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಜ್ಞಾನಂಟಿ ಹೋಗಿದ್ದಾರೆ, ಅವ್ರು ಬರಲಿ ಅಂತ ವೇಟಿಂಗು. ಅವ್ರು ಬಂದಿದ ತಕ್ಷಣ ನಾವು ಹೊರಡ್ತೀವಿ. ಬಾ ಬಾ. ದೇವಸ್ಥಾನದ ಹತ್ರ ಬಂದ್ವಿ. ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಮತ್ತು ಪ್ರಸಾದಕ್ಕೆ ಬಾಳೆಹಣ್ಣು ಹಾಕಿ ಮತ್ತು ಅವಲಕ್ಕಿ ಹಾಕಿ ರಸಾಯನ ಮಾಡಿದರು. ತುಂಬ ಚೆನ್ನಾಗಾಗಿತ್ತು ರಸಾಯನ. ನಾನು ಎಲ್ಲ ದೇವ್ರನ್ನೂ ಎತ್ತಿಸಿ ಮೆರವಣಿಗೆನೂ ಮಾಡಿಸ್ತಾಯಿದ್ರು ಚಿಕ್ಕಮ್ಮರು. ಹಾಗಾಗಿ ಹೂದ ಅಲಂಕಾರ ಎಲ್ಲ ಮಾಡಿಸಿದ್ರು. ಆ ಊರು ಮೆರವಣಿಗೆ ಮಾಡುವಂಥ ಆಂಜನೇಯ ತುಂಬ ಚೆನ್ನಾಗಿತ್ತು. ಆಂಜನೇಯ ಸ್ವಾಮಿ ಅಂತಲೂ ಅವ್ರ ಊರಲ್ಲಿ ತುಂಬ ಪುಟ್ಟದಾಗಿದೆ ವಿಗ್ರಹ, ಆದರೂ ತುಂಬ ಚೆನ್ನಾಗಿ ಆ ಪುಟ್ಟದಾಗಿರೋ ವಿಗ್ರಹಕ್ಕೆ ಅಲಂಕಾರ ಮಾಡೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಆಂಜನೇಯ ಅಂತಲೂ. ಹೂವಿದ ಅಲಂಕಾರ ಎಲ್ಲ ಸಖತ್ತಾಗಿ ಮಾಡಿದ್ರು. ಒಳಗಡೆನೂ ಚೆನ್ನಾಗಿ ಮಾಡಿದರು, ಮರಿಯ ದೇವ್ರಿಗೂ ಚೆನ್ನಾಗಿ ಮಾಡಿದರು.
ಎಲ್ಲ ಬಂದಿದ್ದಾರೆ ನಮ್ಮನೆ ಹಬ್ಬಕ್ಕೆ. ಸೊ ಮೇನ್ಲಿ ಇವರಿಬ್ಬರೇ ಮಾಡಿಸ್ತಿರೋರು. ಇನ್ನೊಂಚೂರು ಜೋರಾಗಿ ಹೇಳಿದ್ರೆ ಎಲ್ಲ ಕೋಪ ಮಾಡ್ಕೊತಾರೆ. ಸೊ ನಾವು ಇಷ್ಟೇ ಮೆಲ್ಲಗೆ ಮಾತಾಡಬೇಕಾಗಿದೆ, because ಇದು ದೇವಸ್ಥಾನ. ನೋಡಿ, ಐನೂರು ತೆರ್ತಾಕ್ತಿದ್ದಾರೆ. ಇವರಿಬ್ಬರೇ ಕಾರಣಕರ್ತರು, ಕರ್ತೃ ಕ್ರಿಯಾಕರ್ಮ.
ಇವಾಗ ನೆಕ್ಸ್ಟ್ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಇದು ಬಂದು ಲಕ್ಷ್ಮೀ ದೇವಿ ದೇವಸ್ಥಾನ ಅಂತ. ನೋಡಿ, ನಮ್ಮ ಮೇಡಮ್ ಹೋಗ್ತಾ ಇದ್ದಾರೆ ಮುಂದೆ. ನೀ ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ ಅಂತ ಅವರಿಂದೆ ನಾವು. ಅಮ್ಮನವ್ರು ಹೋಯ್ತವ್ರೆ ನೋಡಿ, ಅವ್ರ ತಂಗಿದಿರೆಲ್ಲ ಫಾಲೋ ಅಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಲಕ್ಷ್ಮೀ ದೇವಿ ದೇವಸ್ಥಾನ. ಬನ್ನಿ, ಒಳಗಡೆ ಹೇಗಿದೆ ನೋಡೋಣ. ನೋಡಿ, ಇವ್ರು ಇಷ್ಟು ಜನ ಎಲ್ಲ ಬಂದಿದ್ದಾರೆ, ತುಂಬ ಜನ ಎಲ್ಲ ಬರ್ತಾ ಇದ್ದಾರೆ. ಪ್ರಸಾದಕ್ಕಾಗಿ ಜನ ಓಡ್ ಬಂದು ಮುಗಿ ಬಿದ್ದು ನೋಡಿ ಹೆಂಗಿಸ್ಕೊಂಡು ಓಡೋಯ್ತವ್ರೆ ಅಂತ. ನೋಡಿ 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 ನೋಡಿ.
ನೀಟಾಗಿ ಇಸ್ಕೊಳೆ.
ಊರು ಒಳಗಡೆ ಎಲ್ಲ ಫುಲ್ಲು ಮೆರವಣಿಗೆ ಆದಮೇಲೆ ಚಿಕ್ಕಮ್ಮರ ದೇವಸ್ಥಾನ ಇದೆ, ಮುನೇಶ್ವರನ ದೇವಸ್ಥಾನ. ಅಲ್ಲಿ ಬಂದು ದೇವರು ಇಲ್ಲೂ ಮೂರು ಸುತ್ತು ಮೆರವಣಿಗೆ ಹೋಗಿತ್ತಲ್ಲ, ಆ ದೇವರೆಲ್ಲ ಬಂದು ಮೂರು ಸುತ್ತು ಇಲ್ಲೂ ಪೂಜೆ ಎಲ್ಲ ಮಾಡಿಸಿದ್ರು.
ಬರ್ತಾರೆ. ಚಿಂಟು ಐಟಮ್ ಬಾಕ್ಸಲ್ಲಿ ಇದ್ವಲ್ಲ ಎಲೆ, ಅವು ತಗೊಬನ್ನಿ. ನಾಲ್ಕು ಎಲ್ಲ ಎಲೆ ಕೊಟ್ಬಿಟ್ಟು ಮರ್ತ್ಬಿಟ್ಟವ್ರನ್ನ ತಮಟೆಯವ್ರನ್ನ. ಎಲೆ ಇದ್ದಿದೆ ಅಷ್ಟು.
ಇಂದ ದೇವಸ್ಥಾನದ ಹತ್ರ ಬಂದಿರಲಿಲ್ಲ ಅಲ್ವ, ಅದಕ್ಕೆ ಇವಾಗ ಎರಡು ಕಡ್ಡಿ ಹಚ್ಚಿ ಕರ್ಪೂರ ಹಚ್ಬಿಟ್ಟು ಬರೋಣ ಅಂತ ಹೋಯ್ತಾ ಇದ್ದೀನಿ. ಬಂದಿದ ತಕ್ಷಣ ಚಿಕ್ಕಮ್ಮರೆಲ್ಲ ಸ್ವಲ್ಪ ಅಡುಗೆ ಮನೆ ಕೆಲ್ಸಕ್ಕೆ ಬಿಟ್ಬಿಟ್ಟಿದ್ರು, ಅಡುಗೆ ಮಾಡ್ತಾಯಿದ್ದು. ಅಂದರೆ ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡಿ.
ಹಾಂ, ಇಲ್ಲಿದ್ದೀನಿ ಆಂಟಿ, ಬಂದೆ ಒಂದು ನಿಮಿಷ.
ಭಯ ಆಗ್ತೈತೆ ಗಾಯ್ಸ್.
ದೇವ್ರಿಗೆ ಎರಡು ಕಡ್ಡಿ ಹಚ್ಬಿಟ್ಟು ಕರ್ಪೂರ ಹಚ್ಬಿಟ್ಟು. ಬೆಳಗ್ಗೆಯಿಂದ ಮುನೇಶ್ವರನ್ನೇ ನೋಡಿಲ್ಲ ಇವತ್ತು.
ಹಾ, ಇವಾಗ ನೋಡ್ಕೊಳ್ಳಿ.
ಅಪ್ಪ ಇಲ್ಲಿ ನಿಂತ್ಕೋ.
ಚಿಂಟು ಬಂದ್ಲು.
ಯಾಕೋ ನಾನೇ ತೆಗ್ದಿದ್ದು.
ನೀವು ಅಲ್ಲ, ನಾನು ಇದು ನೋಡ್ತಿದ್ದೀರಿ ಏನದು ಇದು ಇರ್ತದೆ ಬಟ್ಲಿಲ್ವಾ ಅಲ್ಲಿ?
ಹಚ್ಬೋದ ಚಿಂಟು ಇಲ್ಲಿ ಕರ್ಪೂರ? ಏನಿಲ್ಲ,
ಅದೇ ಒಂದ್ ನಿಮಿಷ, ಖಾಲಿ ಹೋಯ್ತದೆ.
ಅದಕ್ಕೆ ಕೇಳಿದೆ ಫಸ್ಟ್.
ರಕ್ಷಿ, ಓಯ್,
ತಗೊಂಬ.
ಇದು ಯಾರಿರಲ್ವಾ?
ಹಾಯ್.
ಎಲ್ಗವ?
ಬಣ್ಣ ಆಗುತ್ತೈತಂತೆ.
ಯಾಕವ? ರೆಡಿ, ನಾನು ಬರಕ್ಕಿಲ್ಲ.
ಬಂಗಾರಿ ಕಂದ್ ಕಡೆ ಕೊಡವ ಇಲ್ಲಿ.
ಅಕ್ಕ ತಡೆಯಕ್ಕ, ನಾನೇ ಬಂದೆ, ಅಲ್ಪಕ್ಲಿ ಬರ್ಲ.
ಏ ಸುಮ್ಮನಿರು ಆಯ್ತು.
ಏಂತ ಕಕ್ಕ?
ತಲೆ ಮೇಲೆ ತಲೆ ಬಿರು, ನಾನು ಬರಲ್ಲ. ಆ ಕತ್ಲೆಲಿ ಹೋಗ್ಬೇಕಂತೆ.
ಅಕ್ಕ ಎಲ್ಲಿ ಗಂಟೆ ಹೇಳು? ಅಲ್ಲಿ ಕೆಳಗೆ ಹೋಗಕ್ಕೆ ಹೆದರ್ಕತ್ತದ.
ನೀನು ಹೋಗವ ಧೈರ್ಯವಂತೆ.
ಹೋಗ್ಬಿಟ್ರೆ.
ನಿನ್ನ
ಅಕ್ಕ ಏಂತ?
ಹಾಂ, ಅಲ್ಲಿ ಕಾಣ್ತಾ ಐತ್ ನೋಡು.
ನಾನು ಅದಕ್ಕೂ ಬಂದೆ.
ಕಾಯಿನ್ ಹಾಕಿರ್ತಾರಾ?
ಹ್ಞೂ ಅಕ್ಕ,
ಹೊಯ್
ಏ ಬಂಗಾರಿ ಬಾಯಲ್ಲಿ ಕಡ್ಡಿ.
ಚಿಂಟು, ಕಾಯಿನ್ ಹಾಕಿರ್ತಾರಾ?
ಇಲ್ಲ.
ಹ್ಞೂ, ಓಮು ಕಾಯಿನ ಹಾಕಿರ್ತಾರೆ ಕಣಪ್ಪ. ಲಾಸ್ಟಲ್ಲ ಕಾಯಿನ ಎತ್ಕೊಂಡು ಏನಾದರೂ ಪರ್ಸ್ಕೋ ಇಲ್ಲ ಅಂದ್ರೆ ಎಂತ್ಕಾದ್ರೂ ಇಟ್ಕೊಳ್ಳೋದು.
ಬೆಳಗ್ಗೆ ಅಷ್ಟೊತ್ತಿಗೆ
ಬೆಳಗ್ಗೆ ಯಾರಿರ್ತದ, ನೀನೇ ಬಂದು ಆಯ್ಕೋ ಅಷ್ಟೆ.
ಫುಲ್ಲು ಕೆಂಡ ಕೆಂಡ ಆಯ್ತು ಹಂಗೆ. ನಿನ್ನ ಕಡ್ಡಿನೇ ಎತ್ಕೊಬಿಡ್ತು.
ಸೈಕ್ ಸೈಕ್.
ಕಡ್ಡಿ ಚುಚ್ಚಕ್ಕೆ ಜಾಗನೇ ಇಲ್ವಲ್ಲ.
ಕೆಳಗಡೆ ಕೊಟ್ಬಿಡತ್ತೆ.
ತಗೋ ಏಮು ಚಿಂಟು, ಓಮದೊಳಗಡೆ ಹಾಕ್ಬಿಡ್ತಾವ. ಅಲ್ಲಿ ಸೈಡಲ್ಲಿ ಅದ್ರೊಳಗೆ ಹಾಕ್ಬಿಡಿಲ್ದೇರೆ. ಅಲ್ಲೆಲ್ಲ ಬರೀ ಕಲ್ಲೇ.
ಎಷ್ಟು ದಟ್ಟವಾದ ಕಾಡು, ಭಯ ಆಗುತ್ತೆ ನನಗೆ. ಏನು ಕಾಣಲ್ಲ.
ಅಲ್ಲೇ ಹಾಕುವ. ಕಾಯಿ ನಾರ್ಬೇಕು ಬಾ.
ಅಲ್ಲಿ ಇನ್ನೂ ಎಷ್ಟು ಕೆಂಡ ಕಾಣ್ತೈತಲ್ಲಿ.
ಹೋದ್ ಸರಿ ನಾನು ಮೇಗು ಎಲ್ಲ ಇದಕ್ಕೆ ಬಣ್ಣ ಹಚ್ಚಿದ್ವಿ
ಹ್ಞೂ, ನಾನು ಹೋದ್ಸತಿ ಎಲ್ಲಿ ದೇವಸ್ಥಾನದ ಹತ್ರನೇ ಬರೋಕ್ಕಾಗ್ಲಿಲ್ವಲ್ಲ.
ಅಲ್ವಾ ಚಿಂಟು? ಹೋದ್ ಸರಿ ನಾನು ಮೇಘಕ್ಕ ಎಲ್ಲ ಕಲರ್ ಮಾಡಿದ್ದೆ, ಎಲ್ಲ ಕಲರ್ ಮಾಡಿದ್ದೆ ಇದಕ್ಕೆ.
ಒಂದ್ಸಲ ನನ್ಗೆ ಮೂರು ಕಾಯಿ ಸಿಕ್ಕಿತು.
ನನ್ನನ್ನು ಬಿಟ್ಟು ಬಣ್ಣ ಹಚ್ಚಿದ್ದು.
ನೀನು ಬಂದಿರ್ಲಿಲ್ವಲ್ಲ ನಾವು ಹೋದ್ ಸರಿ ಎಲ್ಲ. ಏಯ್
ಬಂದಿದೆ, ಬಟ್ ಇಲ್ಲಿ ಬಂದಿರಲಿಲ್ಲ ಅಷ್ಟೆ.
ನಾನು ಇದಕ್ಕೆ ರಸಿ ಬೇಡ ಅಂದಿದ್ ನೀನ. ಸುಮ್ಮನಿರು, ನಾನು ಹುಡಿ ಕೊಡ್ತೀನಿ.
ನನಗೆ ಸಿಕ್ಲೇಬೇಕು.
ಬೆಳಗ್ಗೆ ಬಾರೋ,
ಏಯ್ ಚಿಂಟು ಬಾರಿ, ಬೆಳಗ್ಗೆ ಸಿಗ್ತದೆ. ಬಾಗ್ಲ ಹಾಕ್ಬಿಡ್ಲಾ?
ಫೈನಲ್ ಆಗಿ ನೋಡ್ಕೊಬಿಡಿ.
ಇವ್ರು ಯಾರು ಸರಿಯಾಗಿ ಇದು ಮಾಡಿಲ್ಲ ಅನ್ಸುತ್ತೆ, ವಿಡಿಯೋಸ್ ಏನು ಮಾಡ್ಕೊಂಡಿಲ್ಲ ಅನ್ಸ್ತದೆ.
ಏನು? ಹಾಂ,
ಇಲ್ಲೇ ನೀಟಾಗಿ ತೋರಿಸ್ಬಿಡು ಅದಕ್ಕೆ.
ಹೆಂಗೋ ನಾವೆಲ್ಲ ಬೆಳಗ್ಗೆ ಇರೋದು, ನಮ್ಮಮ್ಮ ರಜೆ ಹಾಕ್ತೀನಿ ಹೆಂಗೋ.
ಹ್ಞೂ, ನೋಡ್ಕೊಳ್ಳಿ.
ನಾನು ರಜೆ ಹಾಕ್ಸಲ್ಲ, ನೀನು ಸ್ಕೂಲ್ಗೆ ಹೋಗುತ್ತಂತೆ.
ಬೆಳಗ್ಗೆ ಸ್ಕೂಲ್ ಇಲ್ಲ.
ಅವಾಗೆಲ್ಲ ಇದ್ರಲ್ಲೆಲ್ಲ ಕ್ರೇಜ್ ಇರೋದು. ಇದೊಡ್ದಾಗ ಏನದು ಕುಂಬಳಕಾಯಿ ಹೊಡೆದಾಗ ಓಡೋದು.
ಅಲ್ವಾ? ಕುಂಬಳಕಾಯಿ ಹೊಡೆದ್ಬಿಟ್ರೆ ಅವಾಗ ಎಲ್ಲ ಓಡೋಗ್ ಓಡೋಗಿ ಎತ್ಕೊಬರೋದು.
ಹಾಯ್ ಕೊಳವು.
ಈಗ ಯಾರು ಹಾಕೊಳ್ಳಲ್ಲ.
ಬಂದೆ ಕಣತೆ, ಇಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ. ಕಾಯಿನ ಎತ್ಕೊಳ್ಳೋಣ ಅಂತ ಬಂದೆ, ಕುಂಬಳಕಾಯಿ ಹೊಡೆದಾಗ ಯಾರೋ ಎತ್ಕೊಬಿಟ್ಟಿರೋ ಸ್ನೇಹಿತರೆ.
ಇಲ್ಲಿ ಹೊಡೆದಿರ್ತವ, ಅವಾಗ ಎತ್ಕೋಬೇಕಾಗಿತ್ತು.
ನಾನು ಬಂದೆ, ಹೊಡೆದವ್ರು.
ದೊಡ್ಡಪ್ಪ ಕುಂಬಳಕಾಯಿ ಹೊಡಿತು, ನೀನು ಹೇಳ್ದೆ ತಾನೆ, ಅವಾಗ ಎತ್ಕೋಬೇಕು ತಾನೆ.
ಹಂಗಾಗಿ ನೋಡಿಲ್ಲ.
ಕಾಯಲ್ಲಿ ಕಾಯಿನ ಹಾಕಿರ್ತೀರ?
ನಾ ಏನು ಎತ್ಕೊಂತ ಇಲ್ಲ.
ನಾವೇ ಈ ಸರಿ ಲೇಟ್.
ಟೊಮೊಟೊ ತೆಳ್ಳಗ್ ಮಾಡ್ಬೇಕಂತ ಬತ್ತವ್ರ ಊಟಕ್ಕೆ.
ನಡಿ ಹೋಗೋಣ. ಆವಾಗಿಂದ ಹಿಂಗೆ ಮಾಡಿ ಮಾಡಿ ಟೈಮ್ ನೋಡಿ ಎಷ್ಟಾಯ್ತು ಅಂತ. ಅಕ್ಕಿ ಬಸ್ಸಿಗೆ ಹೋಗಿ ಇಲ್ಲಿ ಕೈ ಉರಿತಾ
10-1.
ಕಾಲು ಬಂದ್ಬಿಟ್ಟು ತಡ್ಕೊಳತ್ತೆ.
ಅಲ್ವಾ, ಕೈ ಉರಿತಾ.
Okay friends, bye.
ಕಾಲೆಲ್ಲ.
ದೊಡ್ಡಪ್ಪ ಬಂದ್ರು. ಇನ್ನೊಂದ್ಸತಿ ಹೇಳು.
ಚಟಾಕ್ತಾಳೆ ನನ್ನಂಗೆ ಚಂದ್ರನ ಸೆರೆ ಹಿಡಿಯೋದ್ರ ಅವಳು ಫಸ್ಟ್ ಬರ್ತಾಳೆ.
ಆಮೇಲೆ.
ಚಂದ್ರ ಹಂಗೆ ಕಾಣ್ತಾ ಇದ್ರೆ ಸೆರೆ ಹಿಡಿಯೋದು ಇನ್ನು ಸಂಜೆ ಚೆನ್ನಾಗಿತ್ತು. ಇನ್ನ ಉಣ್ಮೆ ಉಣ್ಮೆ ಎಲ್ಲ ತಿಂದು ನೆನ್ನೆ. ಅದಕ್ಕೆ ನೆನ್ನೆ ಆದ್ರೆ ಇನ್ನೂ ಚೆನ್ನಾಗಿತ್ತು.
ನನಗೆ
ನೆನ್ನೆ ಕರೆಕ್ಟು. ಹ್ಞೂ ಬಂಗಾರಿ, ಹುಣ್ಮೆ ದಿನ ಕೆಂಪಗಿರ್ತಾನೆ ಚಂದ್ರ.
ಪೂಜೆ ಮಾಡಿಕೊಂಡು ಹೋಗಿ ಊಟ ಮಾಡಿ ಮಲ್ಕೊಬಿಟ್ವಿ. ವಿಡಿಯೋ ಮಾಡೋದೇ ಮರ್ತೋಯ್ತು ನನಗೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಿಮ್ಮ ಜೊತೆಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thanks for watching. Love you all. Please subscribe to my channel.